ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಯುವ ಬೆಳಕು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಮ್ಮ ಪೂರ್ವಜರು ಮತ್ತು ನಮ್ಮ ಸಂಸ್ಕೃತಿಯಲ್ಲಿ ವಾಸ್ತುಶಾಸ್ತ್ರವು ಬರೀ ಕಟ್ಟಡಗಳ ವಿನ್ಯಾಸಕ್ಕೆ ಸೀಮಿತವಾಗಿಲ್ಲ. ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸಲು ನಮ್ಮ ಹಿರಿಯರು ಕೆಲವು ಸರಳ ಮತ್ತು ಶಕ್ತಿಯುತ ಸಾಂಪ್ರದಾಯಿಕ ಉಪಾಯಗಳನ್ನು ಅನುಸರಿಸುತ್ತಿದ್ದರು. ಆ ಉಪಾಯಗಳು ಇಂದಿಗೂ ಸತ್ಯ ಮತ್ತು ಪರಿಣಾಮಕಾರಿ. ನಿಮ್ಮ ಮನೆಯ ನಕಾರಾತ್ಮಕತೆಯನ್ನು ಹೋಗಲಾಡಿಸಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುವ ಸಂಪೂರ್ಣವಾಗಿ ಸಾಂಸ್ಕೃತಿಕವಾದ ಹತ್ತು ಪ್ರಮುಖ ವಾಸ್ತು ಟಿಪ್ಸ್ಗಳನ್ನು ಇಂದು ಯುವ ಬೆಳಕು ಮೂಲಕ ನಾವು ನಿಮಗೆ ತಿಳಿಸಲಿದ್ದೇವೆ. ಬನ್ನಿ ಶುರು ಮಾಡೋಣ. ಪ್ರಮುಖ ಹತ್ತು ವಾಸ್ತೂಪಾಯಗಳು. ಒಂದು. ತುಳಸಿ ಕಟ್ಟೆಯ ಪೂಜೆ ಮತ್ತು ದಿಕ್ಕು. ತುಳಸಿ ಗಿಡವನ್ನು ಲಕ್ಷ್ಮೀ ಸ್ವರೂಪವೆಂದು ಪೂಜಿಸಲಾಗುತ್ತದೆ. ತುಳಸಿ ಕಟ್ಟೆಯನ್ನು ಮನೆಯ ಈಶಾನ್ಯ ಅಂದರೆ ಉತ್ತರ ಪೂರ್ವ ದಿಕ್ಕಿನಲ್ಲಿ ಅಥವಾ ಮುಖ್ಯದ್ವಾರದ ಬಳಿ ಸ್ಥಾಪಿಸಿ. ಪ್ರತಿದಿನ ಸಂಜೆ ದೀಪ ಹಚ್ಚಿ ಪ್ರದಕ್ಷಿಣೆ ಅಂದರೆ ಪರಿಕ್ರಮ ಹಾಕುವುದು ಕುಟುಂಬದ ಸಂತೋಷಕ್ಕೆ ಅತ್ಯುತ್ತಮ ಮಾರ್ಗ. ಎರಡು. ಮುಖ್ಯದ್ವಾರಕ್ಕೆ ಮಾವಿನ ಎಲೆಗಳ ತೋರಣ. ಮನೆಯ ಮುಖ್ಯದ್ವಾರವು ಶುಭ ಶಕ್ತಿಯ ಪ್ರವೇಶ ಬಿಂದು. ಮಾವಿನ ಎಲೆಗಳು ಮತ್ತು ಬೇವಿನ ಎಲೆಗಳ ತೋರಣವನ್ನು ಮುಖ್ಯದ್ವಾರಕ್ಕೆ ಕಟ್ಟುವುದು ಅತ್ಯಂತ ಮಂಗಳಕರ. ಇದು ನಕಾರಾತ್ಮಕತೆಯನ್ನು ತಡೆದು ಧನಾತ್ಮಕ ಶಕ್ತಿಯನ್ನು ಸ್ವಾಗತಿಸುತ್ತದೆ. ಮೂರು. ಕಲ್ಲುಪ್ಪು ಬಳಸಿ ನಕಾರಾತ್ಮಕತೆಯನ್ನು ಹೊರಹಾಕಿ. ಒಂದು ಗಾಜಿನ ಬಟ್ಟಲಿನಲ್ಲಿ ದಪ್ಪವಾದ ಕಲ್ಲುಪ್ಪನ್ನು ತುಂಬಿಸಿ ಅದನ್ನು ಸ್ನಾನದ ಕೋಣೆಯಂತಹ ನಕಾರಾತ್ಮಕ ಶಕ್ತಿ ಹೊರಹೋಗುವ ಜಾಗದಲ್ಲಿ ಇಡಿ. ಕಲ್ಲುಪ್ಪು ಕೆಟ್ಟ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಇದನ್ನು ಪ್ರತಿ ವಾರಕ್ಕೊಮ್ಮೆ ತಪ್ಪದೇ ಹರಿಯುವ ನೀರಿಗೆ ಹಾಕಿ ವಿಲೇವಾರಿ ಮಾಡಿ. ನಾಲ್ಕು. ಅಖಂಡ ದೀಪದ ಮಹತ್ವ. ಪೂಜಾ ಕೋಣೆಯಲ್ಲಿ ಪ್ರತಿದಿನವೂ ಒಂದು ತುಪ್ಪದ ದೀಪವನ್ನು ಹಚ್ಚುವುದು ಅಥವಾ ಅಖಂಡ ಜ್ಯೋತಿಯನ್ನು ಬೆಳಗಿಸುವುದು ಶುಭ. ದೀಪವು ಜ್ಞಾನ ಮತ್ತು ಸಮೃದ್ಧಿಯ ಸಂಕೇತ. ಐದು. ಮುರಿದ ವಸ್ತುಗಳನ್ನು ತಕ್ಷಣ ತೆಗೆದುಹಾಕಿ. ಒಡೆದ ಕನ್ನಡಿ, ಮುರಿದ ಪ್ರತಿಮೆಗಳು, ನಿಂತುಹೋದ ಗಡಿಯಾರಗಳು ಮತ್ತು ಬಳಕೆಯಾಗದ ಹಳೆಯ ವಸ್ತುಗಳನ್ನು ಮನೆಯಲ್ಲಿ ಇಡಬಾರದು. ಅವು ಸ್ಥಗಿತಗೊಂಡ ಶಕ್ತಿಯನ್ನು ಸೃಷ್ಟಿಸಿ ಮನೆಯ ಪ್ರಗತಿಯನ್ನು ತಡೆಯುತ್ತವೆ. ನಮ್ಮ ಮನೆಯಲ್ಲಿ ಘಂಟೆ ಅಥವಾ ಶಂಖದ ನಾದ. ಆರು. ಪ್ರತಿದಿನ ಪೂಜೆ ಮಾಡುವಾಗ ಘಂಟೆ ಬಾರಿಸುವುದು ಅಥವಾ ಶಂಖವನ್ನು ಊದುವುದು ಶ್ರೇಷ್ಠ. ಶಂಖದ ನಾದವು ಪವಿತ್ರವಾದ ಕಂಪನಗಳನ್ನು ಸೃಷ್ಟಿಸಿ ವಾತಾವರಣವನ್ನು ಶುದ್ಧಗೊಳಿಸುತ್ತದೆ. ಏಳು. ಅರಿಶಿಣ, ಕುಂಕುಮ ಮತ್ತು ನೆಲ ಒರೆಸುವ ನೀರು. ಮನೆಯನ್ನು ಒರೆಸುವ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪು ಮತ್ತು ಒಂದು ಚಿಟಿಗೆ ಅರಿಶಿಣವನ್ನು ಬೆರೆಸಿ ಒರೆಸಿ. ಅರಿಶಿಣ ಪವಿತ್ರ ವಸ್ತುವಾಗಿದ್ದು ನಕಾರಾತ್ಮಕತೆಯನ್ನು ದೂರ ಮಾಡಿ ಧನಾತ್ಮಕತೆಯನ್ನು ತರುತ್ತದೆ. ಎಂಟು. ಹಣ ಇಡುವ ಕಪಾಟಿಗೆ ದಿಕ್ಕು ಕುಬೇರನ ಸ್ಥಾನ. ಹಣ ಮತ್ತು ಆಭರಣಗಳನ್ನು ಇಡುವ ಕಪಾಟು ದಕ್ಷಿಣದ ಗೋಡೆಗೆ ಅಂಟಿಕೊಂಡು ಉತ್ತರ ದಿಕ್ಕಿಗೆ ತೆರೆಯುವಂತಿರಬೇಕು. ಕಪಾಟಿನೊಳಗೆ ಒಂದು ಶ್ರೀಯಂತ್ರ ಅಥವಾ ಒಣಗಿದ ಅರಿಶಿಣ ಕೊಂಬನ್ನು ಇಡಿ. ಒಂಬತ್ತು. ಮನೆಯಲ್ಲಿ ಜಲಪಾತ್ರೆ. ಮನೆಯ ಈಶಾನ್ಯ ಮೂಲೆಯಲ್ಲಿ ಅಥವಾ ಮುಖ್ಯದ್ವಾರದ ಬಳಿ ನೀರು ತುಂಬಿದ ಸುಂದರವಾದ ಮಣ್ಣಿನ ಪಾತ್ರೆಯಲ್ಲಿ ಹೂವಿನ ದಳಗಳನ್ನು ಹಾಕಿ ಇಡಿ. ಇದು ಮನೆಯಲ್ಲಿ ಸಂಪತ್ತಿನ ನಿರಂತರ ಹರಿವನ್ನು ಉತ್ತೇಜಿಸುತ್ತದೆ. ಹತ್ತು. ಪೂರ್ವಜರ ಚಿತ್ರಪಟ ಇಡುವ ಸ್ಥಳ.
ಪೂರ್ವಜರ ಆಶೀರ್ವಾದ ಮುಖ್ಯ. ಅವರ ಚಿತ್ರಪಟಗಳನ್ನು ಮನೆಯ ನೈಋತ್ಯ ಅಂದರೆ ನೈಋತ್ಯ ದಿಕ್ಕಿನ ಕೋಣೆಯಲ್ಲಿ ಅಥವಾ ಗೋಡೆಯ ಮೇಲೆ ಇಡಿ. ಯಾವುದೇ ಕಾರಣಕ್ಕೂ ಪೂಜಾ ಕೋಣೆಯಲ್ಲಿ ದೇವರ ಜೊತೆ ಇಡಬಾರದು. ಈ ಸರಳವಾದ ಮತ್ತು ನಮ್ಮ ಸಂಸ್ಕೃತಿಯಲ್ಲಿ ಅಡಗಿರುವ ಈ ವಾಸ್ತು ಉಪಾಯಗಳನ್ನು ನೀವು ನಿಮ್ಮ ಮನೆಯಲ್ಲಿ ಅಳವಡಿಸಿಕೊಂಡರೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ಖಂಡಿತ ನೆಲೆಸುತ್ತದೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಯುವ ಬೆಳಕು ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.